ವೀಕ್ಷಕರೇ ನಮಸ್ಕಾರ, LOK DIARIES ಚಾನೆಲ್ಗೆ ಸ್ವಾಗತ. ನೀವು ಕನಸಿನಲ್ಲಿ ಮುಂಗುಸಿ ಕಂಡಿದ್ದೀರಾ? ಅದು ಒಂದು ಅಸಾಮಾನ್ಯ ಕನಸು. ಆದರೆ ಇದರ ಹಿಂದೆ ಇರುವ ಅರ್ಥ ನಿಮಗೆ ಗೊತ್ತಾ? ಮುಂಗುಸಿ ಎಂದರೆ ಧೈರ್ಯ, ಚತುರತೆ ಮತ್ತು ರಕ್ಷಣೆಯ ಸಂಕೇತ. ಇದು ಹಾವಿನ ಶತ್ರು. ಹಾವು ಬಂದಾಗ ಇದು ಪಲಾಯನ ಮಾಡದೆ ಧೈರ್ಯದಿಂದ ಎದುರಿಸುತ್ತದೆ. ಹೀಗಾಗಿ ಕನಸಿನಲ್ಲಿ ಮುಂಗುಸಿ ಕಾಣುವುದು ಎಂದರೆ ನಿಮ್ಮೊಳಗಿನ ಧೈರ್ಯ ಜಾಗೃತವಾಗುತ್ತಿದೆ, ನೀವು ಭಯ ಅಥವಾ ಸಂಕಟವನ್ನು ಜಯಿಸಲು ಸಿದ್ಧರಾಗಿದ್ದೀರಿ ಎಂಬ ಅರ್ಥವಾಗಿದೆ. ಶತ್ರುಗಳು ಇದ್ದರೂ ನೀವು ಹೆದರಬೇಕಿಲ್ಲ ಎಂಬ ಎಚ್ಚರಿಕೆ. ಮಾನಸಿಕ ವೈಜ್ಞಾನಿಕ ನೋಟದಲ್ಲಿ ಮುಂಗುಸಿ ಕನಸು ಬರುವುದೆಂದರೆ ನೀವು ಯಾವುದಾದರೂ ತೊಂದರೆ ಅಥವಾ ಶತ್ರು ಧರ್ಮದ ಸನ್ನಿವೇಶ ಎದುರಿಸುತ್ತಿದ್ದೀರಿ, ಆದರೆ ನಿಮ್ಮ ಅಂತರಾತ್ಮ ನಿಮ್ಮೊಳಗೆ ಇದೆ. Don't fear, face it bravely ಎಂಬ ಸಂದೇಶ. ಹಾಗಾದರೆ ನಿಮ್ಮ ಕನಸು ನಿಮಗೆ ಧೈರ್ಯ ತುಂಬಲು ಬಂದಿದೆ. ಮುಂಗುಸಿಯಂತೆ ನೀವು ಕೂಡ ಚಿಕ್ಕದಾಗಿ ಕಾಣಿಸಬಹುದು, ಆದರೆ ಶಕ್ತಿಯುಳ್ಳವನು ನೀವು. ಜನಪದ ನಂಬಿಕೆಯ ಪ್ರಕಾರ ಮುಂಗುಸಿ ಅನ್ನೋದು ಸಾಹಸ, ಧೈರ್ಯ ಮತ್ತು ರಕ್ಷಣೆಯ ಚಿಹ್ನೆ. ಕನಸಿನಲ್ಲಿ ಮುಂಗುಸಿ ಕಂಡರೆ ನೀವು ಶತ್ರುಗಳನ್ನು ಸೋಲಿಸಲು ಸಿದ್ಧರಾಗಿದ್ದೀರಿ ಎಂಬ ಸೂಚನೆ. ಇದು ನಿಮ್ಮೊಳಗಿನ ಧೈರ್ಯ ಮತ್ತು ತಾತ್ಕಾಲಿಕ ಸಂಕಟವನ್ನು ಜಯಿಸುವ ಶಕ್ತಿಯ ಸೂಚನೆಯಾಗಿದೆ. ಕೆಲವೊಮ್ಮೆ ಇದು ನಿಮ್ಮ ಸುತ್ತಲಿರುವ ಯಾರಾದರೂ ಕಪಟ ವ್ಯಕ್ತಿಯ ವಿರುದ್ಧ ಜಾಗ್ರತೆ ಎಚ್ಚರಿಕೆ ನೀಡುತ್ತದೆ. ವೈಜ್ಞಾನಿಕವಾಗಿ ಮುಂಗುಸಿ ಹಾವು ಎದುರಿಸಿ ಯುದ್ಧ ಮಾಡುತ್ತದೆ. ಹಾಗಾಗಿ ಕನಸಿನಲ್ಲಿ ಕಾಣುವುದು ಎಂದರೆ ನಿಮ್ಮ ಒಳಗಿನ ಆತ್ಮವಿಶ್ವಾಸ, ಸೆಲ್ಫ್ ಡಿಫೆನ್ಸ್ ಮೆಕ್ಯಾನಿಸಮ್ ಜಾಗೃತವಾಗುತ್ತದೆ. ಕನಸಿನಲ್ಲಿ ಮುಂಗುಸಿ ಕಂಡರೆ ವೈಜ್ಞಾನಿಕವಾಗಿ ಏನರ್ಥ? ಇದನ್ನು ಸರಳವಾಗಿ ಮತ್ತು ವೈಜ್ಞಾನಿಕವಾಗಿ ಈ ರೀತಿಯಾಗಿ ವಿವರಿಸಬಹುದಾಗಿದೆ. ವೈಜ್ಞಾನಿಕ ದೃಷ್ಟಿಕೋನ. ಕನಸು ಎಲ್ಲಿ ಉಂಟಾಗುತ್ತವೆ? ಕನಸುಗಳು ಹೆಚ್ಚಾಗಿ ರ್ಯಾಪಿಡ್ I movement sleep ಹಂತದಲ್ಲಿ ಬರುತ್ತದೆ. ಈ ಸಮಯದಲ್ಲಿ ನಿಮ್ಮ ಮೆದುಳು ಜಾಗೃತದಂತೆ ಚಟುವಟಿಕೆ ಹೊಂದಿರುತ್ತದೆ, ಆದರೆ ದೇಹ ವಿಶ್ರಾಂತಿ ಸ್ಥಿತಿಯಲ್ಲಿರುತ್ತದೆ. ಮುಂಗುಸಿ ಒಂದು ಸಂಕೇತ, ಅಂದರೆ ಸಿಂಬಾಲಿಸಮ್. ಮೆದುಳು ದಿನಪೂರ್ತಿ ಸಂಗ್ರಹಿಸಿದ ಭಾವನೆಗಳು, ಆತಂಕಗಳು, ಸನ್ನಿವೇಶಗಳು ಎಲ್ಲವನ್ನು ಪ್ರತೀಕಾತ್ಮಕವಾಗಿ ಕನಸಿನಲ್ಲಿ ತೋರಿಸುತ್ತದೆ. ಮುಂಗುಸಿ ಯಾವ ಪ್ರಾಣಿ? ಚುರುಕು, ಧೈರ್ಯಶಾಲಿ, ಹಾವುಗಳ ಜೊತೆ ಯುದ್ಧ ಮಾಡುತ್ತದೆ. ಇದನ್ನು ಸೆಲ್ಫ್ ಡಿಫೆನ್ಸ್, ಬದಲಿ ಎದುರಿಸಲು ಶಕ್ತಿ ಎನ್ನುವ ಸಂಕೇತವಾಗಿ ನೋಡಬಹುದು. ಸೈಕಾಲಜಿ ಪರ್ಸ್ಪೆಕ್ಟಿವ್. ನೀವು ಇತ್ತೀಚೆಗೆ ಯಾರನ್ನಾದರೂ ಎದುರಿಸುತ್ತಿದ್ದೀರಾ ಅಥವಾ ಕಠಿಣ ನಿರ್ಧಾರ ತೆಗೆದುಕೊಂಡಿದ್ದೀರಾ? ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡ್ನಲ್ಲಿರುವ ಚಲಿಸುವ ಶಕ್ತಿ ಇಂತಹ ಪ್ರಾಣಿಯ ರೂಪದಲ್ಲಿ ಬಿಂಬಿಸಬಹುದು. ಕೆಲವೊಮ್ಮೆ ಇದು ನೀವು ಖಂಡಿತ ಧೈರ್ಯದಿಂದ ಮುಂದೆ ಸಾಗಬೇಕು ಎಂದು ಮೆದುಳು ಸಂದೇಶ ನೀಡುತ್ತಿರುವಂತೆಯೂ ಇರಬಹುದು. ಹೆಚ್ಚುವರಿ ಅರ್ಥಗಳು. ಮುಂಗುಸಿ ಬರುವ ಕನಸು ಸೆಲ್ಫ್ ಕಾನ್ಫಿಡೆನ್ಸ್ ಮತ್ತು ಇನ್ನರ್ ಸ್ಟ್ರೆಂತ್ನ ಸೂಚನೆಯಾಗಿದೆ. ಇದು ಎಚ್ಚರಿಕೆಯನ್ನು ಸೂಚಿಸಬಹುದು. ನಿನ್ನ ಸುತ್ತಲೂ ಕಪಟವಿರುವವರ ಬಗ್ಗೆ ಜಾಗರೂಕನಾಗು. ನಮ್ಮ ಕನಸುಗಳಲ್ಲಿ ಬರುವ ಪ್ರಾಣಿಗಳು, ವ್ಯಕ್ತಿಗಳು ಅಥವಾ ಸನ್ನಿವೇಶಗಳು ಎಲ್ಲ ನಮ್ಮ ಭಾವನಾತ್ಮಕ ಸ್ಥಿತಿಗೆ ಸಂಬಂಧಿಸಿದ ನಕ್ಷೆ ಆಗಿರುತ್ತದೆ. ಮುಂಗುಸಿ ಕಂಡಿರುವುದು ನಿಮ್ಮೊಳಗಿನ ಆತ್ಮರಕ್ಷಣಾ ತೊಡಕುಗಳು, ಶಕ್ತಿಯ ಪ್ರಾತಿನಿಧ್ಯ ಅಥವಾ ಹಿಂದಿನ ದುಃಖದ ನೆನಪಿನ ಪರಿಣಾಮವಾಗಿರಬಹುದು. ಈಗ ನೀವು ಬುದ್ಧಿಯಿಂದ ಯುದ್ಧ ಮಾಡೋ ಕಾಲದಲ್ಲಿ ಇದ್ದಿರಬಹುದು. ವೈಜ್ಞಾನಿಕವಾಗಿ ಅಮೈಗ್ಡಾಲ ಎಂಬ ಮೆದುಳಿನ ಭಾಗ ನಮ್ಮ ಭಯ ಮತ್ತು ರಕ್ಷಣಾತ್ಮಕ ಪ್ರತಿಕ್ರಿಯೆಗೆ ಸಂಬಂಧಿಸಿರುತ್ತದೆ. ರ್ಯಾಪಿಡ್ I movement sleep ವೇಳೆ ಅಮೆಗ್ಡಾಲ ಹೆಚ್ಚು ಸಕ್ರಿಯವಾಗಿರುತ್ತದೆ. ಹೀಗಾಗಿ mutex fight response, fear versus courage ಸಂದರ್ಭಗಳಲ್ಲಿ ನಿಮ್ಮ ಮೆದುಳು ಮುಂಗುಸಿ ಎಂಬ ದೃಶ್ಯ ರೂಪದಲ್ಲಿ ನೀನು ಎದುರಿಸು, ಸೋಲಬೇಡ ಅನ್ನೋ ಸಂದೇಶ ನೀಡುತ್ತದೆ. ಮುಂಗುಸಿ ಕನಸು ನಿಮ್ಮ ದಿನಚರಿಯಲ್ಲಿನ ಈ ಕಾರಣದಿಂದ ಆಗಿರಬಹುದು. ಇತ್ತೀಚಿನ ವೈವಾಹಿಕವಾದ, ಕೆಲಸದ ತೀವ್ರ ಒತ್ತಡ, ಯಾರಾದರೂ ನಿಮ್ಮ ವಿರುದ್ಧ ಚತುರತೆಯಿಂದ ವರ್ತಿಸುತ್ತಿದ್ದಾರೆ ಎಂಬ ಭಾವನೆ, ಅಥವಾ ನೀವು ಪಾಠ ಕೇಳುತ್ತಿರುವ ಪರಿಸ್ಥಿತಿಯ ಒತ್ತಡ, ಇವು ಎಲ್ಲ ಸೇರಿ ಮೆದುಳು ಒಂದು ಸಂಕೇತಾತ್ಮಕ ಚಿತ್ರರೂಪದಲ್ಲಿ ಮುಂಗುಸಿಯ ಕನಸನ್ನು ತರುತ್ತದೆ. ಹೀಗಾಗಿ ಕನಸಿನಲ್ಲಿ ಮುಂಗುಸಿ ಬರುವುದು ಒಂದು ಎಚ್ಚರಿಕೆಯ ಗಂಟೆ. ಈಗಿನ ನಿಮ್ಮ ಜೀವನದಲ್ಲಿ ನೀವು ಧೈರ್ಯದಿಂದ ನಿಲ್ಲಬೇಕಾದ ಕಾಲವಾಗಿದೆ. ಇದು ನಕಾರಾತ್ಮಕ ಕನಸು ಅಲ್ಲ, ಇದು ನಿಮ್ಮೊಳಗಿನ ಶಕ್ತಿ ಜಾಗೃತವಾಗುತ್ತಿದೆ ಎಂಬ ಹಳೆಯ ಮೆದುಳಿನ ಬುದ್ಧಿವಂತ ಸಂಕೇತ. ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಕನಸಿನಲ್ಲಿ ಮುಂಗುಸಿ ಕಂಡರೆ ರ್ಯಾಪಿಡ್ I movement sleep ವೇಳೆ ಕನಸುಗಳು ಉಂಟಾಗುತ್ತವೆ. ಈ ಹಂತದಲ್ಲಿ ಮೆದುಳು ಚಟುವಟಿಕೆಯಲ್ಲಿರುತ್ತದೆ. ಮುಂಗುಸಿ ಎಂದರೆ ಧೈರ್ಯ, ಆತ್ಮರಕ್ಷಣಾ ಶಕ್ತಿ ಮತ್ತು ಬುದ್ಧಿಮತ್ತೆಯ ಸಂಕೇತ. ನಿಮ್ಮ ಮೆದುಳು ನೀವು ಎದುರಿಸುತ್ತಿರುವ ತೀವ್ರ ಒತ್ತಡ, ಭಯ ಅಥವಾ ಸಂಕಷ್ಟವನ್ನು ಪ್ರತೀಕಾತ್ಮಕವಾಗಿ ಮುಂಗುಸಿಯಾಗಿ ತೋರಿಸುತ್ತಿದೆ. ಇದು ನಿಮ್ಮ ಇನ್ನರ್ ಸ್ಟ್ರೆಂತ್ ಅಥವಾ ಸೆಲ್ಫ್ ಡಿಫೆನ್ಸ್ ಮೆಕ್ಯಾನಿಸಂನ ಚಿಹ್ನೆಯಾಗಿದೆ. ಈ ಕನಸು ಒಂದು ಜಾಗೃತಿ ಸೂಚನೆ, ಭಯವಿಲ್ಲದೆ ಮುನ್ನಡೆ. ಸಾರಾಂಶವಾಗಿ, ಕನಸಿನಲ್ಲಿ ಮುಂಗುಸಿ ಕಾಣುವುದು ವೈಜ್ಞಾನಿಕವಾಗಿ ನಿಮ್ಮ ಮೆದುಳಿನ ಆತ್ಮರಕ್ಷಣಾ ಯಂತ್ರ ಸಕ್ರಿಯವಾಗಿರುವ ಸಂಕೇತ. ಇದು ನಿಮ್ಮೊಳಗಿನ ಧೈರ್ಯ ಮತ್ತು ಬುದ್ಧಿಮತ್ತೆಯನ್ನು ತೋರಿಸುವ ಪ್ರಭಾವಶಾಲಿ ಚಿಹ್ನೆಯಾಗಿದೆ. ನೀವು ಈ ರೀತಿಯ ಕನಸುಗಳನ್ನು ನೋಡಿದ್ದರೆ ಅದರ ಹಿಂದಿರುವ ವೈಜ್ಞಾನಿಕ ಕಾರಣ ಹುಡುಕಿ. ಭಯಪಡುವ ಬದಲು ಅದರ ಹಿಂದಿರುವ ವೈಜ್ಞಾನಿಕ ಕಾರಣವನ್ನು ಹುಡುಕಿ. ನಿಮ್ಮೊಳಗಿನ ಧೈರ್ಯಕ್ಕೆ ಸ್ವಾಗತಿಸಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.